ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮಗಳಿಗೆ ಈ ರೀತಿಯ ಒಂದು ಸ್ಥಿತಿ ಬರಬಾರ್ದಿತ್ತು, ಹಾಗಿದ್ರೆ ಏನಾಯಿತು ಅವರ ಮಗಳಿಗೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ನಿಧನ ಆಗಿ ಈಗ ಮೂರು ವರ್ಷ ಆಗ್ತಾ ಬರ್ತಿದೆ. ಇದೇ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಅಂತ ಹೇಳ್ಬೋದು. ಯಾರೇ ಹೇಳಿದ್ರು ಕೂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಮ್ಮನ್ನು ಬಿಟ್ಟು ಹೋಗಿಲ್ಲ, ಅದೇ ರೀತಿ ನಮ್ಮ ಜೊತೆಗೆ ಇದ್ದಾರೆ ಅನ್ನೋ ನಂಬಿಕೆ ಅಭಿಮಾನಿಗಳಿಗಾಗಿರಲಿ ಎಲ್ಲರಿಗೂ ಕೂಡ ನಂಬಿಕೆ ಇದೆ ಅಂತ ಹೇಳ್ಬೋದು. ಚಿಕ್ಕ ವಯಸ್ಸಿನಲ್ಲೇ ಅವರು ರಾಷ್ಟ್ರ ಪ್ರಶಸ್ತಿ ಪಡೆದ ಏಕೈಕ ಒಬ್ಬ ಬಾಲನಟ ಆಗಿದ್ರು ಅಂತಲೇ ಹೇಳ್ಬೋದು. ಒಂದು ಪುನೀತ್ ರಾಜ್ಕುಮಾರ್ ಅವರ ಜೀವನನೇ ಒಂದು ವಿಚಿತ್ರವಾಗಿತ್ತು ಅಂತ ಹೇಳ್ಬೋದು. ಒಂದು ಹಂತದಲ್ಲಿ ಅವರ ವಿರುದ್ಧ ಕೆಲವು ಆರೋಪಗಳು ಕೂಡ ಬಂದಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಅಪಹರಣ ಮಾಡಿದಂಥ ವೀರಪ್ಪನ್ ಈ ಕೇಸಲ್ಲಿ ಇವರ ಕೈವಾಡ ಇತ್ತು, ಗ್ರಾನೈಟ್ ಬಿಸ್ನೆಸ್ ಮಾಡ್ತಾಯಿದ್ರು, ಹಲವಾರು ಕ್ರೈಮ್ಗಳನ್ನು ಮಾಡಿದ್ರು ಅಂತ ಫೇಕ್ ನ್ಯೂಸ್ ಇದ್ದರೂ ಕೂಡ ಇವರು ಆ ಒಂದು ತಪ್ಪನ್ನು ತಿದ್ದುಕೊಂಡು ಒಂದು ಒಳ್ಳೆ ಜೀವನಕ್ಕೆ ಬಂದರು ಅಂತ ಹೇಳ್ಬೋದು. ಅಪ್ಪು ಅನ್ನೋ ಒಂದು ಫಿಲಮಿಂದ ಡೆಬ್ಯೂ ಮಾಡಿದ್ರು, ಇಪ್ಪತ್ತಾರು ಫಿಲಮ್ಗಳನ್ನು ಮಾಡಿದ್ರು, ಸಖತ್ತಾಗಿ ಇವರ ಜೀವನನ ನಡೆಸಿದ್ರು ಅಂತ ಹೇಳ್ಬೋದು. ಆದರೆ ಇವರ ಒಂದು ಏನಪ್ಪ ಹೇಳ್ಬೇಕಂದ್ರೆ ಹಾರ್ಟ್ ಅಟ್ಯಾಕ್ ಅಂದರೆ ಇದೊಂದು ಬಹಳ ಒಂದು ಕಟಿಕತನ ಅಂತಲೇ ಹೇಳ್ಬೋದು. ಇದರಿಂದ ಅವರು ನಿಧನ ಆದರು ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಅಂತಲೇ ಹೇಳ್ಬೋದು. ಇದು ಕರ್ನಾಟಕದಲ್ಲಿ ಅತ್ ಒಂದು ಬೇಸರದ ದಿನ ಆಗಿತ್ತು ಅಂತ ಹೇಳ್ಬೋದು. ಯಾರೇ ಒಬ್ಬ ಅಭಿಮಾನಿಗಾಗಿರಲಿ ಬೇರೆ ಒಬ್ಬರ ಅಭಿಮಾನಿಗೂ ಕೂಡ ಬೇಸರದ ದಿನ ಆಗಿತ್ತು ಅಂತ ಹೇಳ್ಬೋದು. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಮಾಡದಿರೋ ದಾನ ಧರ್ಮ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಇಪ್ಪತ್ತಾರು ಫಿಲಮ್ಗಳನ್ನು ಮಾಡಿದರೂ ಕೂಡ ಅವರು ತ ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ದರು, ಅವರು ಅನಾಥಾಶ್ರಮನ ಮಾಡ್ತಾಯಿದ್ರು, ತುಂಬ ಸುಮಾರು ಚಾರಿಟಿಗಳನ್ನು ಮಾಡ್ತಿದ್ರು, ಪಿ ಆರ್ ಕೆ ಸ್ಟುಡಿಯೋನ ಮಾಡಿದರು, ಎಲ್ಲರಿಂದನೂ ಕೂಡ ಎಲ್ಲರಿಗೂ ಲಾಭ ಆಗೋ ರೀತಿಯೂ ಕೂಡ ಮಾಡಿದರು. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಈಗ ಫ್ಯಾಮಿಲಿ ಕಡೆ ಬರೋದೇ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರು ಇದ್ದಾಗಲೇ ಅವರಿಗೆ ಯಾವ ರೀತಿ ಕೆಲಸ ಮಾಡೋದು ಅಂತ ಪುನೀತ್ ರಾಜ್ಕುಮಾರ್ ಅಶ್ವಿನಿ ಪುನೀತ್ ರಾಜ್ಕುಮಾರ್ಗೆ ಹೇಳ್ಕೊಟ್ಟಿದ್ರು. ಅದರಂತೆ ಪಿ ಆರ್ ಕೆ ಸ್ಟುಡಿಯೋನು ಕೂಡ ಅಶ್ವಿನಿ ಪುನೀತ್ ರಾಜ್ಕುಮಾರ್ ನಡೆಸ್ಕೊಡ್ತಾ ಇದ್ದಾರೆ. ಒಂದು ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿ ಕೆಲವು ಫಿಲಮ್ಗಳಿಗೆ ಪ್ರೊಡ್ಯೂಸ್ ಕೂಡ ಮಾಡ್ತಿದ್ದಾರೆ. ಆದರೆ ಯಾವುದೇ ಥರದ ಮೂವಿಗಳಲ್ಲಿ ಆ್ಯಕ್ಟಿಂಗ್ ಮಾಡ್ತಿಲ್ಲ. ಆದರೆ ಇವರ ಮಕ್ಕಳ ಒಂದು ಸುದ್ದಿಗೆ ಬಂದರೆ ಇವರ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅನ್ನೋ ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಇದೆ. ಏನಪ್ಪ ಮಾಡ್ತಾ ಇದ್ದಾರೆ ಇವ್ರ ಮಕ್ಕಳು ಅಂತ ನೋಡಿದ್ರೆ, ಒಬ್ಬ ಮಗಳು, ಇಬ್ಬರು ಹೆಣ್ಣು ಮಕ್ಕಳೇ, ಒಬ್ಬ ಮಗಳು ಫಾರಿನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಅದು ಸ್ಕಾಲರ್ಶಿಪ್ಪಲ್ಲಿ ಓದ್ತಾ ಇದ್ದಾರೆ. ಇದರಿಂದ ಪುನೀತ್ ರಾಜ್ಕುಮಾರ್ ಅವರು ಯಾವ ಥರ ಸಿಂಪಲ್ ಮನುಷ್ಯ ಅಂತ ಗೊತ್ತಾಗುತ್ತೆ. ಯಾಕಪ್ಪ ಅಂದರೆ ಸ್ಕಾಲರ್ಶಿಪ್ಪಲ್ಲಿ ಅವರಿಗೆ ಓದಿಸುವಂಥ ಅಗತ್ಯ ಇಲ್ಲ. ತನ್ನ ಮಕ್ಕಳು ತನ್ನ ಕಾಲಲ್ಲಿ ನಿಂತ್ಕೋಬೇಕು, ಅದೇ ರೀತಿ ಒಂದು ಒಳ್ಳೆ ಹಂತಕ್ಕೆ ಬರಬೇಕಂದ್ರೆ ಒಂದು ಅವರು ಸಿಂಗಲ್ ಆಗೇ ಮಾಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಅವರು ಒಂಟಿ ಕಾಲಲ್ಲಿ ನಿಂತು ಬೆಳೀಲಿ ಅಂತ ಈ ನಿರ್ಧಾರಕ್ಕೋಸ್ಕರ ಸ್ಕಾಲರ್ಶಿಪ್ಪಲ್ಲಿ ಓದಿಸ್ತಾ ಇದ್ದಾರೆ. ಇನ್ನೊಬ್ಬಳ ಮಗಳು ಬೆಂಗಳೂರಲ್ಲೇ ಓದ್ತಾ ಇದ್ದಾರೆ. ಈಗ ಇವರ ಜೀವನ ಸಖತ್ತಾಗೇ ಇದೆ. ಇವರು ಈಗಾಗಲೇ ಸಖತ್ತಾಗಿ ಓದ್ತಾ ಇದ್ದಾರೆ. ಇಬ್ಬರು ಕೂಡ ಪುನೀತ್ ರಾಜ್ಕುಮಾರ್ ಆಸೆಯಂತೆ ಬೆಳೀತಾ ಇದ್ದಾರೆ ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಅವರ ಅಪ್ಪನ ಥರ ಆಗೋಕೆ ಒಂದು ಆಸೆ ಇರುತ್ತೆ ಅಂತ ಹೇಳ್ಬೋದು. ಅದರಂತೆ ಪುನೀತ್ ರಾಜ್ಕುಮಾರ್ ಮಗಳು ಬೆಳೀತಾ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಪುನೀತ್ ರಾಜ್ಕುಮಾರ್ ಮಕ್ಕಳ ಬಗ್ಗೆ, ಅವ್ರ ಫ್ಯಾಮಿಲಿ ಬಗ್ಗೆ? ಅವ್ರ ನಿಧನ ಆದಮೇಲೆ ನಿಮ್ಗೆ ಎಷ್ಟು ಬೇಸರ ಆಯಿತು ಅಂತ ಕಮೆಂಟ್ ಮಾಡಿ. ಇದಿಷ್ಟು ವಚನ. ಬಾಯ್ ಸ್ನೇಹಿತರೆ.